ಹಾಯ್, ಎಲ್ಲರಿಗೂ ನಮಸ್ಕಾರ. GHSH educational ಚಾನೆಲ್ಗೆ ಸ್ವಾಗತ. ಇಂದು ನಾವು NTPC general executive ಪರೀಕ್ಷೆಗಳಿಗೆ ಸಂಬಂಧಿಸಿದ ಕರ್ನಾಟಕದ ಇತಿಹಾಸ ಮತ್ತು ಸಾಮಾನ್ಯ ಜ್ಞಾನ ಕುರಿತಾದ ಪ್ರಮುಖ 30 ಮಾದರಿ ಪ್ರಶ್ನೆಗಳನ್ನು ಚರ್ಚಿಸಲಿದ್ದೇವೆ. ಈ ಪ್ರಶ್ನೆಗಳು ನಿಮ್ಮ ಜ್ಞಾನವನ್ನು ಪರೀಕ್ಷಿಸಲು ಮತ್ತು ಮುಂಬರುವ ಪರೀಕ್ಷೆಗಳಿಗೆ ನಿಮ್ಮ ತಯಾರಿಯನ್ನು ಬಲಪಡಿಸಲು ಸಹಾಯ ಮಾಡುತ್ತವೆ. ಪ್ರತಿ ಪ್ರಶ್ನೆಯನ್ನು ನಾನು ಓದಿದ ನಂತರ ನೀವು ಉತ್ತರಿಸಲು ಸ್ವಲ್ಪ ಸಮಯ ಪಡೆಯಬಹುದು ಮತ್ತು ನಂತರ ನಾನು ಸರಿಯಾದ ಉತ್ತರವನ್ನು ವಿವರಿಸುತ್ತೇನೆ. ಹಾಗಾದರೆ ತಡ ಮಾಡದೆ ಪ್ರಾರಂಭಿಸೋಣ. ಇದೇ ರೀತಿ NTPC ವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳು, ಇತಿಹಾಸದ ಪ್ರಶ್ನೋತ್ತರಗಳನ್ನು ಪ್ಲೇ ಲಿಸ್ಟಲ್ಲಿ ನೀವು ನೋಡಬಹುದು. ಮೊದಲ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕದಲ್ಲಿ NTPCಯ ಕೊಡುಗೆ ಸೂಪರ್ ಥರ್ಮಲ್ ಪವರ್ ಪ್ರಾಜೆಕ್ಟ್ ಮೊದಲ ಯೂನಿಟ್ ಅನ್ನು ಯಾವಾಗ ಕಾರ್ಯಾರಂಭಿಸಲಾಯಿತು? Option A 2010, option B 2014, option C 2017, option D 2020. 10 second time ಇರುತ್ತೆ. ಸರಿಯಾದ ಉತ್ತರವನ್ನು ನೋಡಿ, ನಂತರ ನಾನು ನಿಮಗೆ ಸರಿಯಾದ ಉತ್ತರವನ್ನು ಹೇಳುತ್ತೇನೆ. ಉತ್ತರ ಗೊತ್ತಿದ್ದರೆ ಕಾಮೆಂಟ್ ಮೂಲಕ ತಿಳಿಸಬಹುದು. ಸರಿಯಾದ ಉತ್ತರ 2017, option C. Next question, Kudgi super thermal power project ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Option A Ballari, option B Raichur, option C Bijapur, option D Kalaburagi. ಸರಿಯಾದ ಉತ್ತರ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ನಂತರ ನಿಮಗೆ ಸರಿಯಾದ ಉತ್ತರವನ್ನು ನಾನು ಹೇಳುತ್ತೇನೆ. ಸರಿಯಾದ ಉತ್ತರ ಬಿಜಾಪುರ. ನೆಕ್ಸ್ಟ್ ಕ್ವೆಶನ್, ಕೊಡಗಿ ವಿದ್ಯುತ್ ಸ್ಥಾವರಕ್ಕೆ ಪ್ರಮುಖ ನೀರಿನ ಮೂಲವಾಗಿರುವ ನದಿ ಯಾವುದು? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಕಾವೇರಿ ನದಿ, ಆಪ್ಷನ್ ಸಿ ತುಂಗಭದ್ರಾ ನದಿ, ಆಪ್ಷನ್ ಡಿ ಶರಾವತಿ ನದಿ. ಇದೇ ರೀತಿಯ ಹೆಚ್ಚಿನ ಕ್ವಿಜ್ ಮಾಡಲು, ಇದೇ ರೀತಿಯ ಹೆಚ್ಚಿನ ವಿಡಿಯೋ ಬೇಕಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ, ಇತರರಿಗೂ ಸಹಾಯವಾಗಲಿ ಎಕ್ಸಾಮ್ಗಳಿಗೆ. ಸರಿಯಾದ ಉತ್ತರ ಕೃಷ್ಣಾ ನದಿ. NTPCಯನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? 1965, ಆಪ್ಷನ್ ಬಿ 1975, ಆಪ್ಷನ್ ಸಿ 1985, option D 1995. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ನಿಮಗೆ ಗೊತ್ತಿರುವಂಥ ಉತ್ತರವನ್ನು ಕಾಮೆಂಟ್ನಲ್ಲಿ ತಿಳಿಸಿ, ನಂತರ ನಿಮಗೆ ಸರಿಯಾದ ಉತ್ತರ ಯಾವುದೆಂದು ವಿವರಿಸುತ್ತೇನೆ.
ಸರಿಯಾದ ಉತ್ತರ 1975, option B. Next, Kodagi super thermal power ಪ್ರಾಜೆಕ್ಟ್ನ ಪ್ರಸ್ತುತ ಸ್ಥಾಪಿತ ಸಾಮರ್ಥ್ಯ ಎಷ್ಟು ಅಂದಾಜು ಪ್ರಕಾರ? ಆಪ್ಷನ್ ಎ 1200, ಆಪ್ಷನ್ ಬಿ 1600, option C 2400, option D 3000. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ನಿಮಗೆ ಪೂರ್ತಿ ಉತ್ತರವನ್ನು ಕಾಮೆಂಟ್ ಮಾಡೋದಕ್ಕೆ ಟೈಮ್ ಆಗದಿದ್ದರೆ ಆಪ್ಷನ್ಗಳಲ್ಲಿ ತಿಳಿಸಬಹುದು. ಸರಿಯಾದ ಉತ್ತರ ಆಪ್ಷನ್ ಸಿ 2400. ಭಾರತದಲ್ಲಿ ಭವಿಷ್ಯದ ವಿಸ್ತರಣೆಗಾಗಿ NTPC ಯಾವ ನವೀಕರಿಸಬಹುದಾದ ಇಂಧನ ಮೂಲದ ಮೇಲೆ ವ್ಯಾಪಕವಾಗಿ ಗಮನ ಹರಿಸುತ್ತಿದೆ? ಆಪ್ಷನ್ ಎ ಭೂಗರ್ಭದ ಉಷ್ಣಶಕ್ತಿ, ಆಪ್ಷನ್ ಬಿ ಉಬ್ಬರವಿಳಿತದ ಶಕ್ತಿ, ಆಪ್ಷನ್ ಸಿ ಸೌರಶಕ್ತಿ, ಆಪ್ಷನ್ ಡಿ ಪವನಶಕ್ತಿ. ಸರಿಯಾದ ಉತ್ತರವನ್ನು ತಿಳಿಸಿ. 10 ಸೆಕೆಂಡ್ಸ್ ಟೈಮ್ ಇದೆ. ಸರಿಯಾದ ಉತ್ತರ ಸೌರಶಕ್ತಿ. ಏಳನೇ ಕ್ವಶನ್, ಕರ್ನಾಟಕದ ಪ್ರಮುಖ ಐತಿಹಾಸಿಕ ಸಾಮ್ರಾಜ್ಯವಾದ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಆಪ್ಷನ್ ಎ ಹರಿಹರ, ಒಂದನೇ ಹರಿಹರ, ಆಪ್ಷನ್ ಬಿ ಒಂದನೇ ಬುಕ್ಕರಾಯ, ಆಪ್ಷನ್ ಸಿ ಕೃಷ್ಣದೇವರಾಯ, ಆಪ್ಷನ್ ಡಿ ಎರಡನೇ ದೇವರಾಯ. ಸರಿಯಾದ ಉತ್ತರ ಆಪ್ಷನ್ ಎ ಒಂದನೇ ಹರಿಹರ. ನೆಕ್ಸ್ಟ್ ಕ್ವೆಶನ್, ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವ ಪ್ರಸಿದ್ಧ ಹಂಪಿಯ ಅವಶೇಷಗಳು ಕರ್ನಾಟಕದ ಯಾವ ನದಿಯ ದಡದಲ್ಲಿವೆ? ಆಪ್ಷನ್ ಎ ಹೇಮಾವತಿ, ಆಪ್ಷನ್ ಬಿ Kali, option C Tungabhadra, option D Netravati. ಸರಿಯಾದ ಉತ್ತರ ಆಪ್ಷನ್ ಸಿ ತುಂಗಭದ್ರಾ. ನೆಕ್ಸ್ಟ್, ಕರ್ನಾಟಕದಲ್ಲಿ ಕಲ್ಲಿದ್ದಲು ಆಮದುಗಳಿಗೆ ಪ್ರಮುಖ ಕೇಂದ್ರವಾಗಿರುವ ವಿದ್ಯುತ್ ಸ್ಥಾವರಗಳಿಗೆ ಪೂರೈಕೆ ಮಾಡುವ ಸಾಮರ್ಥ್ಯವಿರುವ ಬಂದರು ಯಾವುದು? ಆಪ್ಷನ್ ಎ ಮಂಗಳೂರು ಬಂದರು, ಆಪ್ಷನ್ ಬಿ ಕಾರವಾರ ಬಂದರು, ಆಪ್ಷನ್ ಸಿ ಹಳೆ ಮಂಗಳೂರು ಬಂದರು, ಆಪ್ಷನ್ ಡಿ ಮಲ್ಪೆ ಬಂದರು.
NTPC exams ಹತ್ರ ಬರ್ತಿದೆ. ಇದೇ ರೀತಿಯ ಕ್ವಿಜ್ಗಳಲ್ಲಿ ಭಾಗವಹಿಸಿ ನಿಮ್ಮ ಅಂಕಗಳನ್ನು ಹೆಚ್ಚು ಪಡೆದುಕೊಳ್ಳಿ. ಸರಿಯಾದ ಉತ್ತರ ಮಂಗಳೂರು ಬಂದರು. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಭಾರತೀಯ ಆನೆ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಚಿರತೆ, ಆಪ್ಷನ್ ಡಿ ಕರಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸರಿಯಾದ ಉತ್ತರ ಭಾರತೀಯ ಆನೆ. NTPCಯ ಪ್ರಸರಣ ಆಸ್ತಿಗಳಿಂದ ರೂಪುಗೊಂಡ PGCILನ ಪೂರ್ಣ ರೂಪವೇನು? Option A, Power Generation Company of India Limited. Option B, Power Grid Corporation of India Limited. Option C, Public Sector Generation and Industrial Linkages. Option D, Project Green Energy India Limited. ಸರಿಯಾದ ಉತ್ತರವನ್ನು ತಿಳಿಸಿ, ನಂತರ ತಪ್ಪು ಸರಿ ಎಂದು ಸರಿಪಡಿಸಿಕೊಳ್ಳಿ. ಸರಿಯಾದ ಉತ್ತರ Power Grid Corporation of India Limited. NTPC ಹೊಂದಿರುವ PSUಗಳಿಗೆ ನವರತ್ನ ಸ್ಥಾನಮಾನವು ಯಾವುದನ್ನು ಸೂಚಿಸುತ್ತದೆ? ಆಪ್ಷನ್ ಎ, 1,000 ಕೋಟಿಗಿಂತ ಹೆಚ್ಚಿನ ವಹಿವಾಟು ಹೊಂದಿರುವ ಕಂಪನಿಗಳು. ಆಪ್ಷನ್ ಬಿ, ಗಣನೀಯ ಕಾರ್ಯಾಚರಣೆಯ ಮತ್ತು ಆರ್ಥಿಕ ಸ್ವಾಯತ್ತತೆ ಹೊಂದಿರುವ ಕಂಪನಿಗಳು. ಆಪ್ಷನ್ ಸಿ, ಪ್ರಾಥಮಿಕವಾಗಿ ರಕ್ಷಣಾ ಉತ್ಪಾದನೆಯಲ್ಲಿ ತೊಡಗಿರುವ ಕಂಪನಿಗಳು. ಆಪ್ಷನ್ ಡಿ, ಅಂತಾರಾಷ್ಟ್ರೀಯ ಷೇರು ಮಾರುಕಟ್ಟೆಗಳಲ್ಲಿ ಪಟ್ಟಿ ಮಾಡಲಾದ.